ಫ್ರೆಂಡ್ಸ್, ಇವತ್ತು ಸಾರಥಿಗೆ ಬಂದೀವಿ ನೋಡ್ರಿ. ಸಾರಥಿ ನಮ್ಮ ಹರಿಹರಿಂದ ಒಂದು 15 ಕಿಲೋಮೀಟ್ರ್ ಆಗ್ತೈತಿ. ಓಕೆ, ನಾವು ನಮ್ಮ ದೋಸ್ತ್ ಮಂಜಣ್ಣ ಅವರು ಡ್ಯಾಡ್ ಎಲ್ಲ ಬಂದಾರ ಇಲ್ಲಿ. ಈ ವಿಡಿಯೋ ಒಳಗೆ ನಿಮಗೆ ಏನು ತೋರ್ಸಾತೀನಿ ಅಂದರೆ, ಫಾರ್ಮ್ ಆ್ಯಕ್ಚುಲಿ ಫಾರ್ಮ್ ಕುರಿ ಫಾರ್ಮ್, ಕುರಿ ಫಾರ್ಮ್, ಮೇಕೆ ಫಾರ್ಮ್ ಅಂತ. ಕುರಿ ಫಾರ್ಮಿಂದ ಆ್ಯಕ್ಚುಲಿ ಅರ್ಥ ಏನಪ್ಪ ಅಂದರೆ, ನಮ್ಮ ಸಿದ್ದಣ್ಣ ಅಂತ ಇದ್ದಾರೆ ಒಬ್ಬರು. ಓಕೆ, ಈಗ ಭಾಳ ಜನ ಏನು ಮಾಡ್ತಾರೆ, ದೊಡ್ಡ 15 ಲಕ್ಷ 20 ಲಕ್ಷ ಶೆಡ್ ಹಾಕ್ತಾರೆ, ಮರಿ ಹಾಕ್ತಾರೆ, ಆಮೇಲೆ ಅದ್ರೊಳಗೆ ಅಷ್ಟು profit ತಗೊಳಲ್ಲ. ಕಡಿಮೆ ಶೆಡ್, ಕಡಿಮೆ ದುಡ್ಡು ಹಾಕಿ, ಕಡಿಮೆ ರೇಟಿಂದ ಮರಿ ಹಾಕಿ ಅದ್ರೊಳಗೆ ಜಾಸ್ತಿ ಲಾಭ ಮಾಡೋರು ಇದ್ದಾರೆ. ಆ್ಯಕ್ಚುಲಿ ಕುರಿ ಫಾರ್ಮಿಂಗಿಂದ ಏನಪ್ಪ ಅಂದ್ರೆ, ಬರ್ರಿ ಮಂಜಣ್ಣ, ಕುರಿ ಫಾರ್ಮಿಂಗ್ ಒಳಗೆ ಏನಪ್ಪ ಅಂದರೆ ನಾನು ನಿಮಗೆ ತೋರಿಸ್ತೀನಿ. ಇದು ಅವ್ರದ್ದೇ ಹೊಲ ಒಳಗೆ ಮಾಡ್ಕೊಂತಾರೆ ನಮ್ಮ ಸಿದ್ದಣ್ಣ. ಇಲ್ಲಿ ನಿಂತ್ಕೊಂಡಾರ ನೋಡ್ರಿ ಸಿದ್ದಣ್ಣ. ಲಾಸ್ಟ್ ಟೈಮು ವೀಡಿಯೋ ಮಾಡಿ ನೋಡ್ದು, ಇವತ್ತೈತಲ್ಲ ಕ್ಲೀನ್ ಡೀಟೇಲ್ಸ್ ಒಳಗೆ ನಮ್ಮ ಸಿದ್ದಣ್ಣದ ಏನಪ್ಪ ಅಂದರೆ, ಈಗ ಏನು ಅವ್ರದ್ದು ಕಾನ್ಸೆಪ್ಟ್ ಏನಿದೆ ಮತ್ತು ಹೆಂಗೆ ಲಾಭ ತೊಗೊಳತ್ತಾರ, ಈಗ ಇದ್ರೊಳಗೆ ಹೆಂಗೆ ಅವರು ಇವ್ರ ಲೈಫ್ ಇದ್ರೊಳಗೆ ನಡೆಯತೈತೆ. ಫಸ್ಟು ಒಂದು ವ್ಯೂ ನೋಡ್ಕೊಳ್ರಿ ಇಲ್ಲಿ ಹೆಂಗೈತೆ ಅಂತ ವ್ಯೂ ನೋಡ್ಕೊಳ್ರಿ. ಗುಡ್ಡ ಗಿಡ್ಡ ಎಷ್ಟು ಚೆನ್ನಾಗಿದಾವೆ ಇಲ್ಲಿ. ಅವ್ರ ಫಾರ್ಮ್ ಕಡೆ ಎಷ್ಟು ಚೆನ್ನಾಗಿದೆ ನೋಡ್ರಿ ಇಲ್ಲಿ.
ತೋರಿಸ್ರಿ ಆಂಜನೇಯ ಗುಡಿ.
ಒಂದು ಆಂಜನೇಯದ ಗುಡಿನ ಐತೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಇಲ್ಲಿ, ಹೌದಾ?
ಬಾರಪ್ಪ, ಮತ್ತೆ ಬರ್ತೀಯಾ ಮಠಕ್ಕೆ?
ಬರ್ರಿ. ಅದ್ರ ಮುಂಚೆ ಈ ಇಲ್ಲಿಂದ ಹೆಂಗೆ ಕಾಣೈತೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲೇ ಕಾಣೈತೆ ಗುಡಿ. ಹೌದು.
ದುಗ್ಗತ್ತಿ ಹೋಗಿ ಬಂದೆ ನಾನು.
ಹೌದ್ರಿ.
ಹೋಗಿ ಬಂದಣ ಒಂದು ಕುರಿ ಇದ್ದು ಕೊಟ್ಟು ಬಂದೆ.
ಓಕೆ, ಇಲ್ಲೇ ಅವ್ರದ್ದು ಶೆಡ್ಡಿಂದ ಡೀಟೇಲ್ಸ್ ಎಲ್ಲ ತಗೊಂಡು ಬರ್ರಿ ಅವ್ರ ಸಿದ್ದಣ್ಣ ಇದೆ.
Good morning sir. ಇವತ್ತು ಸಾರಥಿಗೆ ನಮ್ಮ ಸಿದ್ದಣ್ಣರ ಫಾರಮಿಗೆ ಬಂದವಿ.
ನಮಸ್ಕಾರ ನಮಸ್ಕಾರ ಸರ್.
ನೋಡಿ,
Nature love Karnataka ಹೆಂಗ ಇದೈತಲ್ಲ, ಅದೇ ತರ ನೇಚರ್ ಒಳಗ ಹಾಕಿದಾರೆ ಸಿದ್ದಣ್ಣ ಅಂತ. ಅವ್ರ ಮುಂದ ಅವ್ರು ಈ ಅನುಭವಗಳು ಹೇಳ್ತಾರೆ ನೋಡ್ರಿ.
ನಮಸ್ಕಾರ ಸರ್.
ನಮಸ್ತೆ, ಹೇಳ್ರಿ ಸಿದ್ದಣ್ಣ.
ಅದೇ ಸರ್, ನಾವು ಸ್ಟಾರ್ಟಿಂಗ್ ಈಗ ಒಂದು 20 ವರ್ಷದಿಂದ ಈ ಕುರಿ ಫೀಲ್ಡ್ನಾಗೆ ನಾವು ಇರೋದು. ಕುರಿದ್ ಬಿಟ್ರೆ ಬೇರೆದೇನಿಲ್ಲ. ನಾವು ಎಲ್ಲ ಈ ಬೆಳಗಾಂ ಕಡೆ ಕುರಿಯಾಗ, ಊರ್ ಕುರಿಯಾಗ ಸಂಬಳ ಇದ್ವಿ. ಆಮೇಲೆ ಕಡೆಗೆ ಸ್ವಲ್ಪ ನಾವು ವ್ಯಾಪಾರ ಮಾಡ್ತೀವಿ, ಕುರಿ ವ್ಯಾಪಾರನ. ಮೇಲಾಗಿ ಫಸ್ಟಿಗೆ ಸ್ಟಾರ್ಟಿಂಗು ಅಂಥವು ಇಂಥವು ತಂದ್ವಿ. ಅದ್ರಾಗ ಹೆಚ್ಚೊಂದು ಲಾಭ ಇರ್ತದಿಲ್ಲ. ತಿರ್ಗಾ ಕೆಲವೊಂದು ಫಾರಮ್ಗಳ್ನಾಗ ಮರಿಗಳು ತರ್ತಾ ಇದಾವೆ. ಕೆಲವೊಂದು ಫಾರಮ್ಗಳ್ನಾಗ ಅಂತಂದ್ರ ಈಗ ಮೇಸಕ್ ಆಗ್ಲಿಲ್ದಾರು, ಮೇಂಟೆನೆನ್ಸ್ ಇಲ್ದಂತಾರು, ಈಗ ಅವ್ರ ಕೈಲಿ ಮಾಡಕ್ ಆಗ್ಲಿಲ್ಲಂತವು ಅವನ್ನೇ ನಾವೇ ಖರೀದಿ ಮಾಡ್ಕೊಂಬಂದು ನಮ್ಮ ತಕ್ ಬಿಟ್ಕೊಂತೀವಿ. ನಾವು ಕ್ಲೀನಾಗೆ ಒಳ್ಳೊಳ್ಳೆ ಟ್ಯೂಬ್ಗಳು ಮಾಡ್ತೇವೆ. ಔಷಧಿಗಳು ಜಂತಿನ ಔಷಧಿ ಹಾಕ್ತೇವೆ, ಟಾನಿಕ್ ಹಾಕ್ತೇವೆ, ಬೇರೆ ಬೇರೆ ನಾನಾ ನಮ್ನಿ ಔಷಧಿಗಳು ಆಗ್ತಾ ಇದಾವೆ. ಆಮೇಲೆ ಕಡೆಗೆ ನಮಗೆ ಇತ್ತಿತ್ಲಾಗ ಭಾಳ ಚೆನ್ನಾಗಿ ವರ್ಕೌಟ್ ಆಗ್ತೈತಿ ಈಗ.
ನೀವು 20 ವರ್ಷದಿಂದ ಮಾಡಿದ್ರಿ ಅಂತ ಹೇಳ್ತಿರಲ್ಲ ಸಿದ್ದಣ್ಣ, 20 ವರ್ಷ ಏನ್ ಮಾಡಿರಿ ನೀವು ಮೊದ್ಲೇ?
20 ವರ್ಷ ಏನ್ ಮಾಡಿದ್ವಿ ಅಂದ್ರ ನಾವು ಹಿಂಡ್ ಗುರಿಯಾಗ ಸಂಬಳ ಇದ್ವಿ, ಸಂಬಳ ಇರ್ತಿದ್ವಿ ಸರ್.
ಎಷ್ಟು ವರ್ಷ ಇದ್ದೀರಿ ಸಂಬಳಕ್ಕೆ?
ನಾನು ಸಂಬಳ ಕಮ್ಮಿ ಅಂದ್ರೂ ಒಂದು 8ರಿಂದ 9 ವರ್ಷ ಬೇರೆ ಕುರಿಯಾಗ ಸಂಬಳ ಇದ್ದೆ ಸರ್.
ಸಂಬಳ ಇದ್ದೆ. ಇದು ಫಾರ್ಮಿಗೆ ಈ ಬಿಸ್ನೆಸ್ ಕುರಿ ವ್ಯಾಪಾರಕ್ಕೆ ಬಂದೆ ಎಷ್ಟು ದಿವಸ? 12 ವರ್ಷ ಆಯ್ತಾ?
ಕುರಿ ವ್ಯಾಪಾರಕ್ಕೆ ಬಂದು ಈಗ ಒಂದು 10-12 ವರ್ಷ ಆಯ್ತು ಸರ್. ನಾವು
10-12 ವರ್ಷ. ಇದ್ರ ಮುಂಚೆ ಏನ್ ಮಾಡಿ ಫಾರ್ಮ್ ಮಾಡೋ ಮುಂಚೆ ಏನ್ ಮಾಡ್ತಿದ್ರಿ ನೀವು?
ಫಾರಂ ಮಾಡೋದಕ್ಕಿಂತ ಮುಂಚೆಗ ಸ್ವಲ್ಪ ವ್ಯಾಪಾರ ಮಾಡ್ತಿದ್ವಿ ಸರ್. ಅದೇ
ಅಂದ್ರೆ ಕುರಿ ತಗೊಳವು ರೈತರದ್ದು ಮಾರೋದ್ ಹಂಗ್ ಮಾಡ್ತಿದ್ರಿ.
ರೈತರ ಮಾಲ್ ತಗೊಳೋದು, ಅಲ್ಪ ಸ್ವಲ್ಪ ಲಾಭದ ಮೇಲೆ ಮಾರೋದು, ಕಡಿಮೆ ಲಾಭದ ಮೇಲೆ ಮಾರ್ತಿದ್ವಿ.
ಹ್ಮ್. ಸ್ವಲ್ಪ ಕಡಿಮೆ ಲಾಭ ಒಳಗ್ ಮಾರ್ತಿದ್ರಿ. ಓಕೆ, ಅದು ವರ್ಕೌಟ್ ಆಗಿಲ್ಲ ಅಂದ್ರೆ ಏನ್ ಮಾಡಿದ್ರಿ ನೀವು?
ಅದು ವರ್ಕೌಟ್ ಆಗ್ಲಿಲ್ಲ ಅಂತಂದು ನಾವ್ ಏನ್ ಮಾಡಿದ್ವಿ ಅಂದ್ರೆ, ಈ ಸಂತಿಗಳಲ್ಲಿ ಕಮ್ಮಿ ರೊಕ್ಕಕ್ಕೆ ಸಿಗ್ತಾವ್ರಿ ಆರಾಮಿಲ್ಲದ ಮರಿಗಳು, ಈ ಬಾಳ ಕಂಡಮ್ ಆಗಿರೋ ಅಂತ ಮರಿಗಳು ಕಟಗರು ಅವನ್ನ ತಗೊಂಡ್ ಹೋಗ್ಲಿಲ್ಲ ಅಂತಾರ.
ಹೌದು. ಕಂಡ ಮರಿಗಳು.
ಆಮೇಲೆ ಕಡೆಗೆ ರೈತರು ಕೂಡ ಅವನ್ನ ತಗೊಂಡ್ ಹೋಗ್ಲಿಲ್ಲ ಅಂತದ್ದು ರಿಜೆಕ್ಟ್ ಮಾಲ್ ಏನಿರ್ತತಲ್ಲ, ಆ ರಿಜೆಕ್ಟ್ ಮಾಲ್ನೇ ನಾವು ಕೊಂಡ್ಕಂತಿದ್ದೆ.
ಹೌದು ಹೌದು.
ಅಂದ್ರೆ ಹೆಂಗ ಕೊಂಡ್ಕಂತಿದ್ದೆ,
ಅವು ಫಾರ್ಮ್ ಒಳಗೆ ಮೇಸ ಆಗಿಲ್ಲಪ್ಪ ಸಾಕಾಗಿರ್ತಾರಲ್ಲ, ಅವ್ರು ಮಾರ್ಕೆಟಿಗೆ ಬಂದು ಹಾಕ್ತಿದ್ರು ಅಂತ ತಗೊಂತಿದ್ರಿ.
ಅಂತವ್ ರಿಜೆಕ್ಟ್ ಮಾಲ್ ಕಮ್ಮಿ ಅಂತಂದ್ರುನು ಇವರು ಸಿದ್ದಣ್ಣ ಅಂತಂದು ನಮ್ಮ ಬಹಳ ಆತ್ಮೀಯರು ಬೇಕಾದಾರ.
ಹ್ಮ್. ಹೌದು.
ಇವರು ಸಾಕನ ಮಟ್ಟ ನಮಗೂ ಮಾಲ್ ಕೊಡ್ಸಿದಾರೆ. ಆಮೇಲೆ ಕಡೆ ಬೇರೆ ಬೇರೆ ಫಾರಮ್ಗಳು ನಂಬರ್ಗಳು ಸತಿಗೂ ಕೊಡ್ತಾ ಇದಾರೆ ಅವರು, ಇಂತರ ತಕ್ ಹೋಗ್ರಿ ಇಲ್ಲಿ ತಗೊಂಬರ್ರಿ ಅಂತಂದು.
ಹೌದು.
ಸುಮಾರು ಅವರು ಕಮ್ಮಿ ಅಂದ್ರೂ 100-150 ಮರಿ ಕೊಡ್ಸಿದಾರ ಅವರು.
ಹ್ಮ್.
ಆಮೇಲೆ ಕಡೆ ನಮ್ಮ ತಕ್ಕಿದ್ದವನು ಅವ್ರಿಗೂ ಬೇರೆಯವ್ರಿಗೂ ಸೇಲ್ ಮಾಡಿ ಕೊಟ್ಟಿದಾರ ಅವರು.
ಹ್ಮ್.
ಹಂಗಾಗಿ ಈಗ ಯಾರಿಗೂ ಇಷ್ಟ ಆಗ್ಲಿಲ್ಲ ಮರಿ ನಮಗ್ ಇಷ್ಟ ಆಗ್ತಾವ ಅವು.
ಹೌದು.
ಈಗ ಯಾರು ಒಯ್ಯಾಕ ಇವನ್ ತಗೊಂಡೋದ್ರ ಇವ್ ನಮ್ಮ ತಕ್ ಸತ್ಯ ಹೋಗ್ತಾವ ಅಂತ ಅನ್ನೋ ಮರಿಗಳ ಅಂತವನ್ನ ನಾವ್ ತಗೊಂಡ್ ಬಂದು ನಮ್ಮ ಕೈಲಿ ಎಷ್ಟು ಪ್ರಯತ್ನ ಆಕತ್ತೋ, ನಮ್ಮ ಅನುಭವ ಎಷ್ಟೈತೋ ಅದಕ್ಕಷ್ಟು ದಾರಿ ಎರಿತೀವಿ ಆ ಅನುಭವನ. ಅದು ಆದ್ರೆ ನಮಗೆ ಸಾಕನ ಮಟ್ಟ ಲಾಭ ಕೊಡ್ತೈತಿ, ಹೋದ್ರೆ ಅಲ್ಪ ಸ್ವಲ್ಪ ದುಡ್ಡು ಹೋಗ್ತೈತಿ. ಹಂಗಾಗಿ ಅಂತವ್ ಕಂಡ ಮರಿಗಳೇ ನಾವು ಬಾಳ ತಗೊಂಬಂದ್ ಮೇಯ್ಸಿರೋದು. ಈಗ ಇತ್ತೀಚೆಗೆ ಮತ್ತೆ ಕಂಡ ಮರಿಗಳು ಸಿಗ್ಲಿಲ್ಲ, ಹಂಗಾಗಿ ಎಲ್ಲ ಚಲೋ ಮರಿಗಳೇ ನಮ್ಮ ಫಾರಮ್ಗಳಿಗೆ ಚಲೋ ಮರಿಗಳು ಹಾಕೊಂಡಿದಾವೆ. ಚೆನ್ನಾಗೈತಿ. ಈಗ ಇವು ಕಮ್ಮಿ ಅಂದ್ರೂನು ಈಗ ಒಂದು 4-5 ವರ್ಷದಿಂದ ಚೆನ್ನಾಗ್ ದುಡಿಮೆ ಮಾಡಿದೇವಿ.
ಅದಕ್ಕೆ ನೀವು ಕಂಡ ಮರಿ ತಗೊಂತಿರಲ್ಲ, ಈಗ ಫಾರ್ಮ್ ಅವರು ರೆಡಿ ಮಾಡಕ್ ಆಗಿಲ್ಲ. ಫಾರ್ಮ್ ಅವ್ರಿಗೂ ನಿಮಗೆ ಏನ್ ವ್ಯತ್ಯಾಸ ಅಂದ್ರೆ ಅವ್ರಿಗೇನು ಮೆಡಿಸಿನ್ ಗಿಡಿಸಿನ್ ಗೊತ್ತಿಲ್ಲ ಅಂತ ಏನ ಅಂತ?
ಇಲ್ಲ, ಅವ್ರಿಗೆ ಗೊತ್ತಿಲ್ಲಲ್ಲ. ಈಗ ಇವತ್ತಿಂದು ವಾತಾವರಣದಾಗ ಪ್ರತಿಯೊಂದು ಔಷಧಿ ಅಂಗಡಿಗಳಿಗೂ ಚೆನ್ನ ಚೆನ್ನಾಗ್ ಮೆಡಿಸಿನ್ ಕೊಡ್ತಾ ಇದಾರ ಸರ. ಅದನ್ನ ಅವ್ರು ಏನ್ ಮಾಡ್ತಾ ಅಂತಂದ್ರ ಟೈಮ್ ಟು ಟೈಮ್ ಆಗಿ ಮೇಂಟೆನೆನ್ಸ್ ಮಾಡ್ಬೇಕಷ್ಟೇ.
ಮಾಡಾರಲ್ಲ ಅವ್ರು, ಮಾಡಿರ್ಲ.
ಮೇನ್ ಕೆಲಸ ಏನಪ್ಪ ಇದ್ರಾಗ ಅಂದ್ರೆ, ನಾವು ಇವತ್ತು ಔಷಧಿ ಹಾಕಿದ್ವಿ, ಅದಕ್ಕೆ ಎಷ್ಟೊತ್ತಿ ನೀರ್ ಕುಡಿಸ್ಬೇಕು, ಅದಕ್ಕೆ ಎಷ್ಟೊತ್ತಿ ಮೇವ್ ಹಾಕ್ಬೇಕು, ಎಷ್ಟೊತ್ತಿ ಫುಡ್ ಹಾಕ್ಬೇಕು, ಆ ಟೈಮ್ ಮೇಂಟೆನೆನ್ಸ್ ಇರಲ್ಲ.
ಆ ಟೈಮ್ ಟೇಬಲ್ ಇಲ್ಲ.
ಟೈಮ್ ಇದ್ರಾಗ ಏನೈತೆ ಅಂತಂದ್ರ, ಇದ್ರಾಗ ಕ್ಲೀನ್ ಆಗಿ ಮೇಸದೆ ಮೇಂಟೆನೆನ್ಸ್ ಒಂದು ದೊಡ್ಡ ಕೆಲಸ ಇದು. ತರೋದು ಯಾರಾದ್ರೂ ತರ್ಬೋದು, ನೀವಾದ್ರೂ ತರ್ಬೋದು, ನಾನಾದ್ರೂ ತರ್ಬೋದು, ಮತ್ತೊಬ್ರಾದ್ರೂ ತರ್ಬೋದು. ತಂದು ಸುಮ್ನೆ ವೇಸ್ಟ್ ಮಾಡ್ಕೊಳೋದ್ಕಿಂತ ಹೆಚ್ಚೊಂದು ಚೆನ್ನಾಗ್ ಮೇಯಿಸಿದ್ರ ಅದು ಚೆನ್ನಾಗಿತ್ತಂದ್ರ ಯಾವತ್ತೂ ರೊಕ್ಕನೇ.
ಒಂದು ಫಾರ್ಮ್ ಸಣ್ಣದ ಸ್ಟಾರ್ಟ್ ಮಾಡ್ಬೇಕಂದ್ರೆ ಒಂದ್ 50-100 ಮರಿಯಿಂದ ಅವ್ರು ಏನೇನ್ ಮಾಡ್ಬೇಕು ಅದ್ ನಿಮಗೆ ಎಕ್ಸ್ಪೀರಿಯನ್ಸ್ ಐತಿ ಈಗ ಸದ್ಯಣ. ಈಗ ಮೆಡಿಸಿನ್ ಇಂದ ಎಲ್ಲ ನಿಮಗೆ ಗೊತ್ತೈತೆ, ಹೌದ್ರಿ?
ಹೌದ್ರಿ.
ಒಂದ್ ಮರಿ ತಂದ್ರೆ ಫಾರ್ಮಿಗೆ ಒಳಗ್ ಬಿಡ್ಕಂದ್ರೆ ಏನೇನ್ ಮಾಡ್ಬೇಕಂತ ಒಂದ್ ಸ್ವಲ್ಪ ಸಣ್ಣದೊಳಗೆ ಹೇಳ್ಬಿಡ್ರಿ, ಸಿಂಪಲ್ ಒಳಗೆ.
ಒಂದು 50 ಮರಿ ತಗೊಂಡ್ರಿ ಅಂತ ಇಟ್ಕೊಳ್ರಿ. ಒಂದ್ 50 ಮರಿ ತಗೊಂಡ್ ಬಂದು ತಿರುಗ್ ದಿವಸನೇ ಒಂದು ಜಂತಿಂದ ಔಷಧಿ ಹಾಕ್ಬೇಕು. ಯಾವ್ದು ಒಂದು ಆಲ್ಬೆನಿಕರ್ ಹಾಕ್ಬೇಕು, ಇಲ್ಲ ಪೆಂಟಾಪ್ಲೆಕ್ಸರ್ ಹಾಕ್ಬೇಕು, ಇಲ್ಲ ಬ್ಯಾರೆದು ಯಾವ್ದಾರ ಒಂದು ಜಂತಿಂದ ಔಷಧಿ ಹಾಕ್ಯಂದ್ರ ನೆಕ್ಸ್ಟ್ ಅದಕ್ಕ ಕಂಟಿನ್ಯೂ ಒಂದ್ 20 ದಿವಸ ಕೋಮಿ ಬೂಸ್ಟ್ ಅಂತಂದ್ ಒಂದು ಟಾನಿಕ್ ಬರ್ತೈತಿ.
ಅದೇನ್ ಕೆಲಸ ಮಾಡ್ತಾರೆ?
ಅದು ಈ ಹೊಟ್ಟೆ ಎಲ್ಲ ಕ್ಲೀನ್ ಮಾಡಿರ್ತದ ಅದು. ಈ ಔಷಧಿ ಹಾಕಿದಟ್ಟಿಗೆ ಏನಾಕತಿ, ಪ್ರತಿ ಒಂದು ವಸ್ತು ಬೇದಿ ಮುಖಾಂತರ ಈ ಲಾಡಿ ಹುಳ, ಜಂತು, ಜಿಗಿಳಿ ಅಂತವಿಂತವಿದ್ದ ವಸ್ತು ಸಗಣಿ ಕಡೆಗೆ ಬರ್ತಾವ್ರಿ ಅವು. ಕಡೆಗೆ ಬಂದ್ಮೇಲೆ ಏನಾಕತಿ, ಅದು ಹೊಟ್ಟೆ ಒಳಗೆ ಏನು ಇರಲ್ಲ ಅದಕ್ಕೆ ಕಾಯಿಲೆ ಅಂತದಕ್ಕ ಒಂದು 20 ದಿವಸ ಟಾನಿಕ್ ಹಾಕಿ ಮತ್ತೆ ಅದಕ್ಕೆ ಸರಿಯಾಗಿ ಅದನ್ನ ಔಷಧಿ ಹಾಕಿದ ಮೇಲೆ ಸರಿಯಾಗಿ ಫುಡ್, ಮೇವು, ನೀರು ಕರೆಕ್ಟಾಗಿ ಮೇಂಟೈನ್ ಮಾಡಿ ಒಂದು 8-10 ದಿವಸ ಆದ್ಮೇಲೆ ಡೋರಾಮೆಂಟ್ ಅಂತ ಒಂದು ಟೂ ಬರ್ತೈತ್ರಿ. ಆ ಡೋರಾಮೆಂಟ್ ಟೂ ಮಾಡಿದ್ರ ಈ ಅಡುಪು, ಮಂಕ್ರಿ, ಆಮೇಲೆ ಕಡೆಗೆ ಕೂಲ್ದ ಈ ಚರ್ಮ ರೋಗ ಅದು ಯಾವ್ದು ಇರಲ್ಲ, ಎಲ್ಲ ಕ್ಲಿಯರ್ ಆಕತಿ. ಈ ಉಣ್ಣಿ ಜಂತ್
ಆಯುರ್ವೇದ ಮಾಡಿಸ್ಬೋದಾ?
ಆಯರ್ಮೆಂಟ್ ಮಾಡ್ಬೋದು, ಬಟ್ ಇದು ಡೋರಾಮೆಂಟ್ ಆಯರ್ಮೆಂಟ್ಗಿಂತ ಚೆನ್ನಾಗಿದೆ. ಇದು 1450 ಯಾವ್ದೋ ಡೋರಾಮೆಂಟ್ 50 ml, 1 ml 28 ರೂಪಾಯಿ 1 ml ಬೀಳ್ತದ ಅದು. ಅಷ್ಟಕ್ಕೆಲ್ಲ ಕಾಸ್ಟ್ಲಿ. ಅದನ್ನ ತಗೊಂಡ್ ಏನ್ ಮಾಡೋದು, ಇದನ್ನ ತಗೊಂಡ್ ಏನ್ ಮಾಡೋದು ಅಂತಂದ್ ಹೇಳ್ತಾರ. ಈಗ ಕೆಲವೊಂದ್ ಮೆಡಿಕಲ್ಗಳಾಗ ಅದನ್ನ ಹೆಚ್ಚೊಂದು ಮಾರಲ್ಲ, ಅದು ಹೆಚ್ಚಿಗೆ ಲಾಭ ಇರಲ್ಲ ಅವ್ರಿಗೆ ಮೆಡಿಕಲ್ನವ್ರಿಗೆ. ಈ ಬೇರೆವೆಲ್ಲ ಅವು ಇದನ್ನ 800 ರೂಪಾಯಿಗೆ ಕೊಡ್ತವಿ, ಇದನ್ನ 600 ರೂಪಾಯಿಗೆ ಕೊಡ್ತವಿ, ಇದನ್ನ ತಗೊಂಡ್ ಹೋಗ್ರಿ, ಇದು ಅದೇ ಕೆಲಸ ಮಾಡ್ತೈತಿ ಅಂತಾರ. ಅದು ಇದ್ರ ಕೆಲಸ ಮಾಡಲ್ಲ.
ಬಟ್ ನೀವು ಬೆಸ್ಟ್ ಇಂದ ಬೆಸ್ಟ್ ಮೆಡಿಸಿನ್ ಹೇಳತ್ತೀರಾ?
ಹೌದು.
ಹೇಳ್ರಿ ಅದು.
ಅದು ಡೋರಮೆಂಟ್ ಮಾಡಿದ್ಮೇಲೆ ಆಮೇಲೆ ಕಡೆಗೆ ಮತ್ತೊಂದ್ ಯಾವ್ದಾರ ಒಂದು ಔಷಧಿ ಹಾಕ್ಯಬೇಕು. ಯಾವ್ದು ಅಂತಂದ್ರ ಈ ಫುಲ್ ಕಿಮಿಕ್ ಆತು ಅಂತದ್ ಇಂಥದ್ ಯಾವ್ದಾರ ಒಂದು ಒಳ್ಳೆ ಔಷಧಿ ಹಾಕ್ಯಬೇಕು.
ಕೆಲಸ ಮಾಡ್ತಾರ ಅದು?
ಅದು ಮೇವ್ ತಿನ್ನಾಕ, ಮೈ ಹೊಡ್ಯಾಕ, ಅವು ಮಾಂಸ ಜಾಸ್ತಿ ಹೆಚ್ಚುವರಿ ಮಾಡಾಕ, ಅದನ್ನ ಹಾಕ್ತವಿ. ಟಾನಿಕ್ಗಳು ಹಾಕ್ಯಂತ ಇರ್ತವೆ. ಆಮೇಲೆ ಕಡೆಗೆ ಏನೋ ಒಂದು ಯಾವ್ದೋ ಒಂದು ಆರಾಮಿಲ್ದಂಗ ಆತಪ್ಪ ಅಂದ್ರ ಈ ಟ್ಯೂಬ್ಗಳು ಮಾಡ್ತವೆ. ಜೋಬಿಡ್ಡು, ತಾರಾಮಿಷಿನ್, ಆಮೇಲೆ ಕಡೆಗೆ ಎಂದ್ರಾಸಿನ್, ಆಮೇಲೆ ಕಡೆಗೆ ಅವಿಲ್, ಈ ತರ ಒಂದು ನಾಲ್ಕೈದು ಒಂದು ಟ್ಯೂಬ್ಗಳು ಇಟ್ಕೊಂಡಿರ್ಬೇಕು ಆಲ್ರೆಡಿ. ಅದು ಯಾವ್ದಾರ ಒಂದು ಆರಾಮಿಲ್ಲ, ಸ್ವಲ್ಪ ಮಕ ಕರ ಮಾಡೈತೆ, ಅಂತವ್ ಯಾವ್ದಾರ ಒಂದು 3-3 ml ಎರಡು ಟ್ಯೂಬ್ ಮಾಡಿದ್ರ ಅದಂಗ ರಿಕವರ್ ಆಕೈತಿ.
ಇಟ್ಕೊಂಡ್ರೆ ಸಾಕು.
ಅದು ಇವತ್ತು ಆರಾಮಿಲ್ಲ ಅಂತಂದ್ರೆ ಇವತ್ತೇ ಮಾಡ್ಬೇಕು. ಇವತ್ತು ಆರಾಮಿಲ್ಲ ಅಂತಂದ್ರೆ ಇನ್ನು 2-3 ದಿವಸ ಬಿಟ್ಟು ಮಾಡಿದ್ರೆ ನಾವೇನು ಮೆಡಿಸಿನ್ ಮಾಡಿದ್ದು ಅದಕ್ಕೆ ವರ್ಕೌಟ್ ಆಗಲ್ಲ, ಅದು ವರ್ಕೌಟ್ ಆಗಲ್ಲ. ಅದು ಇವತ್ತು ಆರಾಮಿಲ್ಲ ಅಂತಂದ್ರೆ ಇವತ್ತು ಮಾಡಿದ್ರ ಅದು ಅನುಕೂಲ ಆಕತಿ. ಈ ತರ ಐತ್ರಿ ಇದೆಲ್ಲ.
ಮತ್ತೆ ಮತ್ತೆ ಎಕ್ಸ್ಟ್ರಾ ಏನು ಮಾಡಲ್ಲ ಸರ್ ನೀವು?
ಎಕ್ಸ್ಟ್ರಾ ಏನು ಮಾಡಲ್ಲ. ಎರಡು ಹೊತ್ತು ಫುಡ್ ಹಾಕ್ತೇವೆ, ಎರಡೇ ಹೊತ್ತು ಮೇವ್ ಹಾಕ್ತೇವೆ ನಾವು. ಬೆಳಗ್ಗೆ 6ಕ್ಕೆ ಫುಡ್ ಹಾಕ್ತೇವೆ, 10ಕ್ಕೆ ಫುಡ್ ತೆಗಿತೇವೆ, ವೇಸ್ಟ್ ಬಿಟ್ಟದ್ದ ಕಡೆಗೆ ತೆಗೆದಿರ್ತೇವೆ, ಮತ್ತೆ ಸಾಯಂಕಾಲ ಹಾಕ್ತೇವೆ.
ಫುಡ್ ಏನೇನ್ ಕೊಡ್ತೀರಾ ನಾವು ಹಿಂಗೆ ನೀವು ನಿಮ್ ಲೆಕ್ಕಕ್ಕೆ?
ನಾವು ನಮ್ ಲೆಕ್ಕಕ್ಕೆ ನೋಡ್ರಿ, ನಾವು ಸುಮಾರು ಒಂದು 7-8 ಕಂಪ್ನಿ ಫುಡ್ ಮೇಂಟೈನ್ ಮಾಡಿದೆ ನಾನು. ಅದ್ರಾಗ ಚೆನ್ನಳ್ಳಿ ಫುಡ್ ಬಿಟ್ರೆ ಬೇರೆ ಯಾವ್ದು ನನಗೆ ಇಷ್ಟ ಆಗ್ಲಿಲ್ಲ. ಕೆಲವೊಬ್ರಿಗೆ ಯಾರ ಅವ್ರವ್ರಿಗೆ ಯಾವ್ದಾವ್ದು ಅನುಕೂಲ ಆಕತ್ತ ಅದನ್ನ ಹಾಕ್ತಾರ. ನಾನು ಚೆನ್ನಳ್ಳಿ ಫುಡ್ ತಗೊಂಡ್ ಬಂದ್ ಹಾಕ್ತೀನಿ. ಚೆನ್ನಳ್ಳಿ ಫೀಡ್ ಅದು ನಂಬರ್ 1 ಬರ್ತೈತಿ. ಅದಕ್ಕ ಕಾಲ್ ಸುಟ್ಟಾಗಲ್ಲ.
ಫ್ರೆಂಡ್ಸ್, ಇದು ಯಾವ್ದು ಫುಡ್ ಪ್ರಮೋಷನ್ ನಾ ಮಾಡತ್ತಿಲ್ಲ. ಅಂದ್ರೆ ಅವ್ರದ್ದು ಹೇಳ್ತೀನಿ ಅಷ್ಟೇ.
ನಮ್ದು ನಾವು ಹಾಕಿದ್ದ ಅನುಭವದ ನಾನು ಹೇಳ್ತಾ ಇದ್ದಾನೆ ಅಷ್ಟೇ.
ಹೌದು.
ಯಾಕಪ್ಪ ಅಂತಂದ್ರ ಈ ಹಾವೇರಿ ಫುಡ್ ಹಾಕಿದೆ, ರಾಣೆಬೆನ್ನೂರ್ ಫುಡ್ ಹಾಕಿದೆ, ಆಮೇಲೆ ಕಡೆ ದಾವಣಗೆರೆ ಫುಡ್ ಹಾಕಿದೆ, ನಾನಾ ನಮ್ನಿ ಫುಡ್ ಎಲ್ಲ ತಂದು ಹಾಕಿದ್ದೇನೆ. ಪೇಣ, ಅಕ್ಕಿ ಅವು ಇವು ಎಲ್ಲಾ ಮಿಕ್ಸ್ ಮಾಡಿ ಹಾಕ್ತಿದ್ದೆ. ಅದಕ್ಕಂತೂ ಈಗ ಏನ್ ಮಾಡ್ತದಾನೆ ಅಂದ್ರೆ ಅದು ಈಗ 1840 ರೂಪಾಯಿ ಒಂದ್ ಚೀಲ ಹಾಕಿ ಕೊಡ್ತಾರೆ. ಈಗ ರಿಜೆಕ್ಟ್ ಆಗಿ ಒಂದ್ ಸತಿ ತಂದೆ ಅಂದ್ರ 30 ಚೀಲ, 50 ಚೀಲ, 40 ಚೀಲ ಹಿಂಗ್ ತಂದ್ ಹಾಕ್ಯಂತಾನೆ. ಅವು ಖಾಲಿಯಾಗಿಂದ ತಗೊಂಬರ್ತಾನೆ. ಮುಂಚೆ ಚೆನ್ನಳ್ಳಿಗೆ ಹೋಗಿ ತಗೊಂಬರ್ತಿದ್ದೆ ಹಿರೇಕೆರೂರ್ ತಕ. ಈಗ ಇಲ್ಲಿ ಹರಿಹರದಾಗ ಮಾಡಿದಾರ ಫ್ಯಾಕ್ಟ್ರಿನ.
ರೆಡ್ಡಿ ಅವ್ರ. ಹ್ಮ್ ಹ್ಮ್.
ಹರಿಹರದಾಗ ಮಾಡಿದಾರ, ಅಲ್ಲಿ ಹೋಗಿ ತಗೊಂಡ್ ಬರ್ತೀನಿ. ಇದು ಅದನ್ನ ತಗೊಂಡ್ ಬಂದ್ಮೇಲೆ ಅದನ್ನೆಲ್ಲ ಹಾಕೋದಕ್ಕಿಂತ ಇದು ಚೆನ್ನಾಗ ಬರ್ತೈತಿ. ನಮ್ದು ಏನ್ ಕೆಲ್ಸಪ್ಪ ಅಂದ್ರ ಒಂದ್ 6,000ಕ್ ಬರೀ ತಂದೆ ಅಂದ್ರ ಒಂದ್ 2,500 ಖರ್ಚು, ಅಲ್ಲಿಗೆ ಒಂದ್ 8,500 ಆತ. ಒಂದ್ 10,000 10,500 ಬಂದ್ರೆ ಕೊಟ್ಬಿಡ್ತಾವ ಒಂದ್ 2 ತಿಂಗಳು 2.5 ತಿಂಗಳು ಅಷ್ಟೇ ಅಷ್ಟೇ.
2-2.5 ತಿಂಗಳಕ್ಕೆ.
ಅಂದ್ರೆ ಸಾಕನ ಮಟ್ಟ ಆಗ್ತಾವ ಫುಡ್.
ನಿಮ್ಮ ಫಾರ್ಮಾಗ ಎಷ್ಟು ಮರಿ ಮೇಯಿಸ್ತೀರಣ್ಣ ನೀವು?
ನಮ್ ಫಾರಮ್ನಾಗ ನೋಡ್ರಿ, ಇದು ರೀಸೆಂಟ್ ಆಗಿ ಮೊನ್ನೆ ಮೊನ್ನೆ ಮಾಡ್ಕೊಂಡಿದ್ನ. ಮುಂಚೆ ಎಲ್ಲ ಅಲ್ಲೇ ಮಂತ್ಯಾಕ್ ಮಾಡ್ತಾ ಇದ್ವಿ.
ಹೌದು, ಮಾಡ್ತಿದ್ರೆ ಈಗ ಮರಿ ಎಷ್ಟಿದಾವ್ರಿ?
ಈಗ ಮರಿ ಒಂದು 85 ಅದಾವ್ರಿ.
85 ಇದಾವು. 85 ಅಂದ್ರೆ ಇದು 2-2 ತಿಂಗಳ ತೆಗ್ದು ಬಿಡ್ತೀರಿ ನೀವು?
ಈಗ ತಗೊಂಬಂದು ಈಗ 1.5 ತಿಂಗಳ ಆಗೈತ್ರಿ. ಈಗ ಒಂದ್ ತಿಂಗಳ ಮೇಲೆ 20 ದಿವಸ ಆಗೈತಿ. ಇನ್ನೊಂದು 15 ದಿವಸ ಬೇಡ, 15 ದಿವಸದೊಳಗೆ ಅವನ್ನ ಕೊಟ್ಬಿಡ್ತೇನೆ ಮರಿನ.
ಒಟ್ಟೆ 2 ತಿಂಗಳ ಲೆಕ್ಕಕ್ಕೆ ಮಾರ್ಬಿಡ್ತೀರಿ ನೀವು?
2-2.5 ತಿಂಗಳಿಗೆ ಮಾರಿಬಿಡ್ತಾವ.
2-2.5 ತಿಂಗಳ ಮಾರ್ತೀರಿ. ಮರಿ ಮೇಲೆ 1000 ರೂಪಾಯಿ ಲೆಕ್ಕ ಇಲ್ಲ ನಿಮಗೆ?
ಇಲ್ಲ ಇಲ್ಲ ಇಲ್ಲ, 1000 ರೂಪಾಯಿ ಅಂತ ಮಿನಿಮಮ್ ಸಿಕ್ಕೇ ಸಿಗ್ತೈತಿ.
ಆರಾಮ ಹೌದು.
1000 1500 ರೂಪಾಯಿ ದೋಖ ಇಲ್ಲ.
1500 ರೂಪಾಯಿ ಸಿಗ್ತದೆ. ಈಗ 1000 ರೂಪಾಯಿ ಹಿಡಿದ್ರು
ನಾವು ಯಾರನ್ನೂ ಲೇಬರ್ ಹಚ್ಚಲ್ಲ ಕೆಲ್ಸಕ್ಕೆ.
ಏನ್
ನಾವೇ ಮನೆಯಾರ ಬಹಳ ಜನ ಅದಾವಿ. ನಮ್ ತಮ್ಮರ್ ಮಾಡ್ತದ್ರ ಕೆಲ್ಸನ. ನಾವಿಲ್ಲ ಅಂತಂದ್ರೂ ಅವರೇ ಮಾಡ್ತಾರ. ತರೋದು ಬರೋದು ನಾವ್ ಮಾಡ್ತೇವಿ, ಮೇಯ್ಸೋದು ಅಷ್ಟು ಅವ್ರು ನಮ್ ತಮ್ಮರೇ ಮಾಡೋದು.
ಅಲ್ಲಣ್ಣ, ನೀವು ಹೇಳತ್ತಿರಲ್ಲ 1000 1,500 ಅಂದ್ರೆ ಖರ್ಚು ತೆಗ್ದು ಹೇಳತ್ತೀರಾ ಏನು? ಖರ್ಚು ತೆಗ್ದು ಹೇಳತ್ತೀರಿ.
ಖರ್ಚು ತೆಗೆದು ಹೇಳ್ತದವ್ರಿ. ಈಗ 6,000 6,500ಕ್ ಒಂದ್ ಮರಿ ತಂದ್ವಿ ಅಂದ್ರ ಒಂದ್ 2,000 2,500 ಮರಿ ಒಂದ್ ಖರ್ಚು ಇಡ್ಕಾನ. ಒಂದ್ 6,500ಕ್ ತಂದ್ವಿ ಅಂದ್ರೆ 2,500, ಅಲ್ಲಿಗೆ 8,000 ಬಿತ್ತದು, 9,000 ಬಿತ್ತು.
ಒಟ್ಟೆ ಒಂದ್ ಲಕ್ಷ ತೆಗ್ದ್ರು ಒಂದ್ ಆರಾಮ್ ಒಂದ್ ತಿಂಗಳಾಗ 50,000 ರೂಪಾಯಿ ಆರಾಮ್ ದುಡಿಬೋದು. ಆದ್ರೆ ಏನಪ್ಪಾ, ಅದ್ರಿಂದ ನಾವು ಕಷ್ಟ ಪಡ್ಬೇಕು, ನಾವೇ ಸ್ವಂತ ಮಾಡ್ಬೇಕು.
ಅವ್ನ್ ದುಡಿತಾರ. ಕಷ್ಟ ಪಡ್ಬೇಕು, ಕಷ್ಟ ಪಡ್ಬೇಕ್ರಿ.
ಆಮೇಲೆ
ತಂದಾಕಿ ನಾನ್ ಹೇಳ್ತಾನೆ, ಈಗ 50,000 ಉಳಿತು, ಲಕ್ಷ ಉಳಿತು ಅಂತಂದ್ರ, ಈಗ ತಗೊಂಬಂದು ಮಾಡ್ಲಿಲ್ಲಂಗ ನಂದು ಫಾರಂ ಐತಿ, ನನ್ನ ತಕ ರೊಕ್ಕ ಅದಾವು, ನಾನು ತಂದ್ಬಿಟ್ಟೆ ಅಂದ್ರ ಆಗಲ್ಲ. ಮೇಯ್ಸ್ಬೇಕು. ಎಷ್ಟು ಕ್ಲೀನ್ ಆಗಿ ಮೇಯ್ಸ್ತೀರ ಅಷ್ಟು ಲಾಭ ಇದ್ದೇ ಇರ್ತೈತಿ ಅದ್ರಾಗ.
ಆಮೇಲೆ ಈ ಫಾರ್ಮ್ ಎಷ್ಟು ಖರ್ಚಾಯ್ತಣ್ಣ, ಏನ್ ಮತ್ತೆ ಯಾರು ಮಾಡಿದ್ರು?
ಇದು ಫಾರ್ಮು ಒಂದು 4, 4.5, 5 ಲಕ್ಷ ದುಡ್ಡು ಹೋಗೈತ್ರಿ ಈಗ. ಆಮೇಲೆ ಕಡೆಗೆ ಇದು ಎಲ್ಲ ನಮ್ ತಮ್ಮನೇ ಮಾಡಿದಾನ, ಮನೇನೆ ಮಾಡಿದಾನಲ್ಲ, ಅದು ಮಾಡೋ ಖರ್ಚೆಲ್ಲ ಉಳ್ದೈತಿ.
ಓಕೆ.
ಆಮೇಲೆ ಕಡೆಗೆ ಅಷ್ಟು ಹಳೆ ಕಬ್ಬಣನೇ, ನಮ್ದೇ ಒಂದ್ ಸ್ವಲ್ಪ ಕಬ್ಬಣ ಇತ್ತು, ಫಸ್ಟಿನ ಫಾರಂ ಇತ್ತಲ್ಲ, ಅದ್ರಲ್ಲೇ ಒಂದ್ ಸ್ವಲ್ಪ ಕಬ್ಬಣ ಇತ್ತು.
ಹೊಸದೇನು ಯೂಸ್ ಮಾಡಿಲ್ಲ ಅಣ್ಣ ನೀವು?
ಹೊಸದೇನಿಲ್ಲ. ಹೊಸದಂತಂದ್ರೆ ಮ್ಯಾಟ್ ಒಂದೇ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಮ್ಯಾಟ್ ತಗೊಂಬಂದೆ.
ಓಕೆ.
ಅದು ಕಾಲಾಗ ಹಾಕ ಮ್ಯಾಟ್. ಅದು ಒಂದ್ ಬಿಟ್ರೆ ಇವು ತಗಡು ಇವೆಲ್ಲ ಸೆಕೆಂಡ್ ಹ್ಯಾಂಡ್ ತಗಡುಗಳೇ ತಗೊಂಬಂದೆ. ನಾವು ಬಹಳ ರೊಕ್ಕ ಖರ್ಚು ಮಾಡಿ ಮಾಡಾರಲ್ಲ, ಹೊಸ ತಗೊಂಡಲ್ಲ, ಎಲ್ಲಾ ಸೆಕೆಂಡ್ ಹ್ಯಾಂಡ್ಲೆ.
ಹೊಸದೇನು ತಗೊಂಡಿಲ್ಲ ಅಣ್ಣ.
ಹೊಸದಂತಂದ್ರೆ ಇದು ಮ್ಯಾಟ್ ಒಂದೇ ಹೊಸದು.
ಹೌದು.
ಇನ್ನದೆಲ್ಲ ಪ್ರತಿಯೊಂದು ಅಷ್ಟು ಸೆಕೆಂಡ್ ಹ್ಯಾಂಡ್ಲೆ.
ಓಕೆ.
ಅತಿ ಬಹಳ ರೊಕ್ಕ ಹಾಕಿ ಹಾಳು ಮಾಡ್ಕೊಳದ್ರಾಗ ಏನಿಲ್ಲ. ಸ್ವಲ್ಪ ರೊಕ್ಕದಾಗ ಸ್ವಲ್ಪ ರೊಕ್ಕ ಹಾಕ್ಬೇಕು, ಲಾಭ ಜಾಸ್ತಿ ತಕೋಬೇಕು. ಒಂದ್ ಮರಿ ದರ ಆಗ್ಲಿ, ಒಂದ್ ಫಾರಮಿಗರ ಆಗ್ಲಿ, ಎದಕರ ಆಗಿರ್ಲಿ.
ಅದೇ ಫಾರ್ಮಿಂಗ್.
ನಾವು ಆ ರೀತಿ ಅವಾಗಿದ್ದನು ಮಾಡ್ಕೊಂತ ಬಂದ್ರವ್ರು.
ಅದು ಆಕ್ಚುಲಿ ಸಿದ್ದಣ್ಣ ಏನಂದ್ರೆ ಫಾರ್ಮಿಂಗ್ ಅರ್ಥನೇ ಅದೇ ರೀ, ಕಡಿಮೆ ಖರ್ಚು ಮಾಡಿ ಜಾಸ್ತಿ ಲಾಭ ತಗೊಳೋದೇ ಫಾರ್ಮಿಂಗ್.
ಹೌದು. ಹೌದ್ರಿ.
15-20 ಲಕ್ಷ ಫಾರ್ಮ್ ಹಾಕಿ ಅವು ಮರಿ ಹಾಕಿ ಮರಿ ಮೇಲೆ ಲಾಸ್ ಮಾಡ್ಕೊಂಡ್ ಕೊಟ್ಟೆ ಅಸಲಿಗೆ ಕೊಟ್ಟೆ ಅಂದ್ರೆ ಲಾಭ ಅಲ್ಲ ಅದು.
ಹೌದೌದು.
ಕಡಿಮೆ ಲಾಭ ತೆಗೆದ್ರೆ ಲಾಭ ಅಲ್ಲ ಅದು.
ನಿಜ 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 ರೀ.
ಹೌದ್ರಿ.
ಹೌದ್ರಿ.
ಓಕೆ, ಒಂದ್ಸಲಿ ನಿಮ್ ಮರಿ ತೋರ್ಸ್ಬಿಡೋಣ. ಮತ್ತೇನಾರ ಹೇಳಕ್ ಇಷ್ಟಪಡ್ತೀರಿ ನೀವು?
ಮತ್ತೇನಿಲ್ರಿ, ಮತ್ತೆ ಯಾವ್ದಾರ ಫಾರಮ್ನ್ಯಾಗ ಮರಿಗಳಿದ್ರೆ ನಮಗೆ ನಮ್ ನಂಬರ್ ಹಾಕಿರ್ತವೆ, ಕೊಡೋರಿದ್ರೆ
ಕೊಡೋದಿದ್ರೆ ಕೊಡೋದಿದ್ರೆ ಅಂದ್ರೆ ಎಂತ ಮರಿ ಅದನ್ನ ಹೇಳ್ಬಿಡ್ರಿ. ಮತ್ತೆ ಅಂತ ಭಾಳ ಜನ ಫೋನ್ ಮಾಡ್ತಾರೆ ನಿಮಗೆ.
ಕಂಡಮ್ ಮರಿಗಳು.
ಕಂಡಮ್ ಮರಿ ಹೇಳತ್ತಾರ ನೋಡ್ರಿ, ಅರ್ಥ ಮಾಡ್ರಿ.
ಕಂಡಮ್ ಮರಿಗಳು ಅಂದ್ರೆ ಸಾಕಕ್ ಆಗ್ಲಿಲ್ದಂತವು ಅವರಿಗೆ ಸಾಕಕ್ಕೆ ಒಟ್ಟ ನಮ್ಗೆ ಇಷ್ಟ ಇಲ್ಲಪ್ಪ ಇವು, ಇವನ್ ಕೊಟ್ಟು ಬ್ಯಾರೆ ತಗೊಂಬರ್ನ, ಇವು ಸರಿ ಇಲ್ಲ ಮರಿ ಅಂತ ನನ್ನ ಅಂತಾರ ಇದ್ರೆ ಅವ್ರು ಫೋನ್ ಮಾಡ್ಲಿ, ನಾವು ಹೋಗಿ ತಗೊಂಡ್ ಬರ್ತೇವೆ ಫಾರಮ್ಗಳಾಗ.
ಸಾಕಕ್ಕಾಗ್ಲಿಲ್ಲ ಅಂತ
ಹೇಳ್ತಾರೆ ಬೇಕಾದ್ರೆ ನಂಬರ್ ಹೇಳ್ಬಿಡ್ರಿ ಸಿದ್ದಣ್ಣ.
72 59 32 49 42.
ಹ್ಮ್ ಹ್ಮ್
ಸಿದ್ದೇಶ್ ಅಂತ ನನ್ನ ಹೆಸರು, ಹರಿಹರ ತಾಲೂಕು, ಸಾರಥಿ ಗ್ರಾಮ.
ಹೌದು. ಯಾರ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ, ಅವ್ರದ್ದೇ ಗಾಡಿ ಇದೆ, ಅವರೇ ಬಂದು ಹಾಕೊಂಡು ಹೋಗ್ತಾರೆ. ಮತ್ತೆ ಉದ್ರಿ ಇಲ್ಲ, ಎಲ್ಲ ಕ್ಯಾಶ್ ವ್ಯಾಪಾರ.
ಹೌದು.
ಸಿದ್ದಣ್ಣನ ತಗೊಂತಾರೆ. ನಮ್ ಸಿದ್ದಣ್ಣ ಏನಾರ ಹೇಳ್ತೀರಾ ಸಿದ್ದಣ್ಣ?
ಸರ್, ನನ್ನ ಫಾರಂ ಮಾಡಿದವ್ರಿಗೆ ಒಂದು ಸಲಹೆ ಕೊಟ್ಟದನ್ ಸರ್, ಅದು ಮಾಡ್ಕಂದ್ರೆ ಬಹಳ ಅನುಕೂಲ ಆಕತ್ ಸರ್. ಈಗ ಏನಾಕತ್ತೆ ಅಂದ್ರೆ ಮರಿಗಳು ತರ್ತಾರೆ, ಮರಿಗಳು ನಾವ್ ಕೊಡ್ಸಿರ್ತೇವೆ, ತಗೊಂಡ್ ಹೋಗ್ತಾರೆ, ಬಿಟ್ಕಂತಾರೆ. ಅವು ಏನಾಕತಿ ಅಂದ್ರೆ ಮೈ ಅಂಟಾಗಿರ್ತತಿ, ಮೇವ್ ತಿಂದು ಬೆವರಿಗೆ ಅಂಟಾಗಿರ್ತತಿ, ಮರಿ ಈಚಲ್ಲ. ಟ್ಯಾಂಕ್ ಮಾಡ್ಕೊಳ್ರಿ ಅಂತ ಬಹಳ ಜನಕ್ಕೆ ಸಲಹೆ ಕೊಟ್ಟಿದ್ದಾನೆ. ಅದು ಟ್ಯಾಂಕ್ ಮಾಡ್ಕೊಂಡು 15 ದಿವ್ಸಕ್ಕೊಂದ್ಸತಿ ಅದ್ರಾಗ ನೀರ್ನಾಗ ಬಿಟ್ರೆ ಅಂದ್ರೆ ಕೈ ಕಾಲು ಹಿಂಗ್ ಆಡ್ತವೆ, ಚೆನ್ನಾಗ್ ಆಗ್ತವೆ, ಹೆಲ್ತಿ ಹೆಲ್ತಿ ಇರ್ತವೆ. ಸುಮ್ ತಗೊಂಡ್ ಹೋಗೋದು, ಫುಡ್ ಹಾಕೋದು, ಹಿಂಗ್ ಬಿಡೋದಾದ್ರೆ ಇಲ್ಲಿ ಗಾಳಿ ನೋಡ್ರಿ, ಇದ್ರ ಒಳಗಡೆ ಎಷ್ಟ್ ಇರ್ತದೆ ಅಷ್ಟೇ ಇರ್ತದೆ ಗಾಳಿ, ಹೊರಗಡೆ ಗಾಳಿ ಬರಲ್ಲ. ಹೊರಗಡೆ ಟ್ಯಾಂಕ್ ಇದ್ದ ಅಂದ್ರೆ ಟ್ಯಾಂಕ್ನಾಗ ಬಿಟ್ಟು ಒಂದ್ ಸ್ವಲ್ಪ ಕಾಲ್ ಆಡ್ಸಿದಂದ್ರೆ ಮರಿಗಳು ಮೇಯ್ಸಕ್ಕೂ ಚೆನ್ನಾಗ್ ಬರ್ತಾವಂತ ನಮ್ಮ ಅನ್ಸಿಕೆ. ಅದು ಬಹಳ ಜನಕ್ಕೆ ಹೇಳ್ತೇನೆ ಸರ್.
ಓಕೆ. ಹ್ಮ್ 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 ಮತ್ತೆ ಇನ್ನೊಂದು ಇಲ್ಲಿ ಪ್ಲೇಸ್ ಬಹಳ ಚೆನ್ನಾಗಿದೆ ನೋಡ್ರಿ, ಬಹಳ ಕ್ಲೀನ್ ಕ್ಲೀನ್ ಬಹಳ ಚೆನ್ನಾಗಿದೆ ನೋಡ್ರಿ.
ನೇಚರ್ ಆಗಿರ್ತದೆ ಸರ್.
ನವಿಲು ಹೂವು ಅಂತ ನೋಡ್ರಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಮಾರ್ಕೆಟ್ ಅವ್ರದ್ದು ಫಾರ್ಮಿಂದ ಎಲ್ಲ ತೋರಿಸಿ ನಾನು, ಯಾಕಂದ್ರೆ ಕಡಿಮೆ ಖರ್ಚೊಳಗೆ ಹೆಂಗ್ ಮಾಡ್ತಾರೆ ಅಂತ ಒಂದ್ಸಲಿ ಒಂದ್ ರೌಂಡ್ ತೋರ್ಸ್ಬಿಡ್ತೀನಿ. ವಿಡಿಯೋ ಒಳಗೂ ಮಧ್ಯ ನೀವು ನೋಡಿರ್ತೀರಿ, ನಮ್ಮ ಮಧ್ಯ ವಿಡಿಯೋ ಒಳಗೂ ನಾನು ನಿಮಗೆ ತೋರ್ಸ್ಬಿಡ್ತೀನಿ ಬರೀ ಹೆಂಗೆ ಅವ್ರು ಅಂತ. ಓಕೆ, ಅವರೇ ಸ್ವಂತ ಮಿಷಿನ್ ಇದೆ, ಮತ್ತೆ ಅವರೇ ಸ್ವಂತ ಖರ್ಚು ಮಾಡ್ಕೊಂಡು ಬರ್ತಾರೆ ಅಂತ ವಿಡಿಯೋ ಒಳಗೂ ನೋಡಿರ್ತೀರಿ ನೀವು, ಮತ್ತೊಂದ್ಸಲಿ ನೋಡ್ಕೊಂಡ್ಬಿಡ್ರಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಮ್ಗೆ ಇಷ್ಟ ಹೆಂಗ್ ಕಾಣಿಸುತ್ತೆ ಕಮೆಂಟ್ ಮಾಡಿ. ಸಿದ್ದಣ್ಣ ಮಾಡೋದು ಕೆಲಸ ನಿಮ್ಗೆ ಹೆಂಗ್ ಕಾಣ್ತದೆ? ಮರಿ ಭಾಳ ಚೆನ್ನಾಗಿ ಮೇಯ್ಸೋದು. ಮೇಯ್ಸೋವಾಗ ನಂಬರ್ ಒನ್ ಸಿದ್ದಣ್ಣ. ಹಾಗಾಗಿ ಕಡಿಮೆ ಲಾಭ ಕಡಿಮೆ. ಈ ವಿಡಿಯೋ ಹೆಂಗ್ ಕಾಣಿಸುತ್ತೆ ಕಮೆಂಟ್ ನೋಡ್ರಿ. ಹಂಗೆ ಫಸ್ಟ್ ಟೈಮ್ ಚಾನಲ್ ನೋಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.